Biryani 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 ಹಲವಾರು ರೀತಿಯಲ್ಲಿ ಹಲವಾರು ವಿಧಾನಗಳಲ್ಲಿ ಬಿರಿಯಾನಿಯನ್ನು ಮಾಡ್ತಾರೆ. ಸೊ ಡಾಬಾ ಸ್ಟೈಲಲ್ಲಿ, ಜೊತೆಗೆ ಹೋಮ್ ಸ್ಟೈಲಲ್ಲಿ, ನಮ್ಮದೇ ಸ್ಟೈಲಲ್ಲಿ, ಬೇರೆ ಬೇರೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ್ಯಾವ ವಿಧಗಳಲ್ಲೆಲ್ಲ ಬಿರಿಯಾನಿಗಳನ್ನು ಮಾಡ್ತಾರೆ. ಸೊ ನಾವು ನಮ್ಮದೇ ಸ್ಟೈಲಲ್ಲಿ ನಮ್ಮ ಮನೆಯಲ್ಲಿ ಮಾಡಿದಂಥ ಬಿರಿಯಾನಿ ಯಾವುದೇ ರೆಸ್ಟೋರೆಂಟ್ಗೆ, ಫೈವ್ ಸ್ಟಾರ್ ಹೋಟ್ಲಿಗೆ, ಸೆವೆನ್ ಸ್ಟಾರ್ ಹೋಟ್ಲಿಗೆ ಏನು ಕಡಿಮೆ ಇಲ್ಲ, ಆ ರೀತಿ ಇರ್ತಕ್ಕಂಥ ಒಂದು ಬಿರಿಯಾನಿಯನ್ನು ನಾವು ಟ್ರೈ ಮಾಡಿದಂಥದ್ದು. ಸೊ ಅದನ್ನು ನಾನು ನಿಮಗೆ ಇವತ್ತು ತೋರ್ಸೋಕೆ ಹೋಗ್ತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ಅದ್ಭುತವಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದು ಅಚ್ಚುಕಟ್ಟಾದಂಥ ಒಂದು ದಮ್ ಬಿರಿಯಾನಿಯನ್ನು ಸವಿಯೋದಕ್ಕೆ ನಮ್ಮ ಮನೆಯಲ್ಲೇ ಮಾಡುವಂಥದ್ದು ಸಹಜವಾಗಿ ಮಾಡ್ಬೋದು. ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿ. ಒಂದು ಎರಡು ಈರುಳ್ಳಿ, ಒಂದು ಟೊಮೊಟೊ, ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನಕಾಯಿ ಇಷ್ಟು ಬೇಕು. ಒಂದು ಒಗ್ಗರಣೆಗೆ ಬೇಕಾಗುವಂಥ ಒಂದು ಸಾಮಾನುಗಳಿವಷ್ಟೇ ನಮ್ಮ ಮನೆಯಲ್ಲೇ ಸಿಗ್ತವೆ ಸಹಜವಾಗಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಪುದೀನ ಸೊಪ್ಪು ಬೇಕೇ ಬೇಕು ಇದಕ್ಕೆ. ಪುದೀನ ಸೊಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಅದರಿಂದ ಒಂದು ಕೊತ್ತಂಬರಿ ಸೊಪ್ಪು, ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಎಷ್ಟು ಪುದೀನ ಸೊಪ್ಪು, ಒಂದು ಎರಡು ಪಲಾವ್ ಎಲೆ, ಒಂದು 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 ಎರಡು ಮೂರು ಏಲಕ್ಕಿ, ಒಂದು ಅನಾನಸುವ, ಒಂದಿಷ್ಟು ಚಕ್ಕೆ. ಒಂದು ನಾವು ಮಾಡ್ತಾ ಇರೋದು ಒಂದು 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 ಕಾಲು ಕೆ ಜಿಯಷ್ಟು ಅಥವಾ ಒಂದು ಅರ್ಧ ಕೆ ಜಿಯಷ್ಟು, ಒಂದು ನಾಲ್ಕೈದು ಜನಕ್ಕೆ ಆಗೋವಷ್ಟು ಮಾತ್ರ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಎರಡು ಲೆಗ್ ಪೀಸು, ಅದ್ರ ಜೊತೆಗೆ ಒಂದು ಒಂದು ಐದಾರು ಪೀಸು ಅದರೊಳಗೆ ಬರ್ತಾವೆ ಅಷ್ಟೇ. ನಾವು ಕ್ವಾಂಟಿಟಿ ಮೇಲೆ ಕ್ವಾಲಿಟಿ ಮೇಲೆ ನಾವು ಎಷ್ಟು ಬೇಕಾದ್ರೂ ನಾವು ಮಾಡ್ಕೋಬೋದು. ನಾವು ಇದನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಸೊ ಇದು ನಾವು ತೊಗೊಂಡಿರ್ತಕ್ಕಂತಹ ಚಿಕನ್ನು, ಒಂದು ಬಾಯ್ಲರ್ ಚಿಕನ್ ಏನಿದೆ ಅದನ್ನು ತೊಗೊಂಬಂದಿರ್ತಕ್ಕಂಥ ಫ್ರೆಶ್ ಆಗಿ ತೊಗೊಂಬಂದಿದ್ದೀನಿ. ಸೊ ಒಂದು ಅರ್ಧ ಕೆ ಜಿ ಇದೆ ಇದು. ಸೊ ಇದನ್ನು ನಾವೀಗ ಬಿರಿಯಾನಿಯಾಗಿ ನಾವು ಬಳಸುವಂತಹ ಒಂದು ಮೀಟ್ ಆಗಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ಮೆತ್ತ ಮೆತ್ತಗಿರ್ತಕ್ಕಂತಹ ಪೀಸ್ಗಳು, ಅದ್ರ ಜೊತೆಗೆ ಒಳ್ಳೆ ಹೊಂದಿಕೆ ಆಗ್ತವೆ. ಸೊ ಇದಕ್ಕೆ ನಾವು ಬಳಸ್ತಾ ಇರ್ತಕ್ಕಂತಹ ಅಕ್ಕಿ ಬಾಸುಮತಿ ರೈಸು ಅಥವಾ ಬಿರಿಯಾನಿ ರೈಸು. ಸೊ ಇದನ್ನು ಬಳಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಮೊದಲೇ ನಾವೇನು ಮಾಡಬೇಕು, ಒಂದು ಲೋಟ ತೊಗೊಂಡಿದ್ದೀವಿ, ಅದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಂಬಿಟ್ಟು ಏನು ಮಾಡಬೇಕು, ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಬೇಕು. ಸೊ ಇದೆಲ್ಲ ಒಗ್ಗರಣೆ ಹಾಕೋದಕ್ಕೂ ಮುಂಚೆಲೆ ಬಾಸುಮತಿ ರೈಸು ಅಥವಾ ಬಿರಿಯಾನಿ ರೈಸನ್ನು ಒಂದು ಲೋಟ ಬಿರಿಯಾನಿ ರೈಸನ್ನು ತೊಗೊಂಬಿಟ್ಟು ನೀಟಾಗಿ ನೆನೆ ಹಾಕಿ ಅದು ಚೆನ್ನಾಗಿ ನೆನ್ಕೊಳ್ಳಿ. ನೋಡಿ, ನೆನೆ ಹಾಕಿದ್ದೀವಿ, ಒಂದು ತಪ್ಪಲೆಗೆ ನೀಟಾಗಿ ನೀರಲ್ಲಿ ನೆನೆ ಹಾಕಿದ್ದೀವಿ. ಅಷ್ಟೊತ್ತಿಗೆ ಒಂದು ಒಂದು ಬಾಣಲಿಯನ್ನು ಒಲೆ ಮೇಲೆ ಇಟ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಈಗ ಚಿಕನ್ ತೊಗೊಂಡಿದ್ದೀವಲ್ಲ, ಆ ಚಿಕನನ್ನು ಇದರಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಒಳ್ಳೆ ಚೆನ್ನಾಗಿ ಒಳ್ಳೆ ಟೇಸ್ಟಲ್ಲಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕಾದ್ಮೇಲೆ ನಾವು ಹಚ್ಚಿರ್ತಕ್ಕಂಥ ಈರುಳ್ಳಿ ಏನಿತ್ತಲ್ಲ, ಒಂದೆರಡು ಮೂರು ಎರಡು ಈರುಳ್ಳಿ ಇತ್ತಲ್ಲ, ಸೊ ಅದನ್ನು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಎಣ್ಣೆನಲ್ಲೆಲ್ಲ ಹುರ್ಕೊಳ್ಳಿ. ನಿಧಾನಕ್ಕೆ ಅದೊಂದು ಕಲರ್, ಒಂದು ಯೆಲ್ಲೋ ಕಲರ್ ಬರೋವರೆಗೂ, ಒಂದು ಒಂದು ಬ್ರೌನಿಷ್ ಕಲರ್ ಬರೋವರೆಗೂ ನೀಟಾಗಿ ಹುರ್ಕೊಳ್ಳಿ. ನೀಟಾಗಿ ಒಳ್ಳೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ನಿಧಾನಕ್ಕೆ ಇದನ್ನು ಕೈ ಆಡಿಸ್ಕೊಂಡು, ಕೈ ಆಡಿಸ್ ತಳ ಹತ್ತೋದಕ್ಕೆ ಬಿಡಬಾರ್ದು, ನಿಧಾನಕ್ಕೆ ಕೈ ಆಡಿಸ್ತಾನೇ ಇರಬೇಕು. ಸೊ ಹೀಗೆ ನಿಧಾನಕ್ಕೆ ಹುರ್ಕೊಳ್ಳಿ ಅದನ್ನೆಲ್ಲವನ್ನು. ಹುರ್ಕೊಂತ ಅದ್ರ ಮಧ್ಯದಲ್ಲಿ ಹಾಕಬೇಕು ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇದ್ದರೂ ಆಗ್ಬೋದು, ನೀವು ಮನೇಲೆಲ್ಲ ಮಾಡ್ಕೊಂಡು ಆಗ್ಬೋದು. ಒಂದು ಸ್ಪೂನ್, ಒಂದು ಚಮಚ ಬೆಳ್ಳುಳ್ಳಿ ಪೇಸ್ಟನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಳ್ಳೆ ಫ್ಲೇವರ್ ಕೊಡುತ್ತೆ.
ನೋಡಿ, ಈ ರೀತಿಯಾಗಿರ್ತಕ್ಕಂಥ ನಾಲ್ಕು ಹಸಿಮೆಣಸಿನಕಾಯಿ ಒಂದು ಸ್ವಲ್ಪ ಮಧ್ಯೆ ಕಟ್ ಮಾಡಿ ಹಾಕ್ಬಿಡಿ ಅಷ್ಟೇ.
ಅದೇ ಕುಯ್ದಿದ್ದೀವಿ ಬಿಸಿ ಫಸ್ಟ್ ಅದು ಹೇಳಿ ತೋರಿಸ್ತಾರೆ ಏನು, ಇಲ್ಲಾಂದರೆ ಸಿಡಿಯುತ್ತೆ ಡಮ್ ಅಂತ.
ತೀರಾ ಪೀಸ್ ಪೀಸ್ ಮಾಡೋಕೆ ಹೋಗ್ಬೇಡಿ. ಇದಕ್ಕೆ ತಿರ್ಗಾ ಸಿಗೋದಿಲ್ಲ ಅವು, ಮತ್ತೆ ನಾವು ತಿನ್ನೋದಕ್ಕೆ ಹೋಗ್ಬೇಕಾದ್ರೆ ಬಾಯಿಗೆಲ್ಲ ಸಿಗುವಂಥದ್ದಾಗುತ್ತೆ, ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅವ್ನು ತಿನ್ನೋದಕ್ಕೆಲ್ಲ ಖಾರ ಅಂದ್ಬಿಡ್ತಾರೆ.
ಹಂಗೆ ಹಾಕಿ
ಸ್ವಲ್ಪ ಹಾಗೆ ಸಿಕ್ಕರೆ ಅವ್ನು ಬೇಕಾದ್ರೆ ತೆಗೆದು ಆಚೆ ಹಾಕ್ಬಿಡ್ಬೋದು, ಉದ್ದುದ್ದಕ್ಕೆ ಹಾಗೆ ಹಾಕ್ಬೇಡಿ.
ಚಿಕನ್ ಹಾಕಿದ್ದಕ್ಕೆ
ಈಗ ಈಗ ಚಿಕನ್ ಏನು ರೆಡಿ ಇತ್ತಲ್ಲ, ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ವಲ್ಲ ಅದನ್ನು ತೊಗೊಳ್ಳಿ, ನೀಟಾಗಿ ಅದಕ್ಕೆ ಹಾಕಿ. ಈಗ ನೋಡಿ ಹಾಕ್ತಾ ಇದ್ದೀವಿ, ನೀಟಾಗಿ ಅದನ್ನು ನೀರಲ್ಲಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎರಡು ಲೆಗ್ ಪೀಸ್ ಬಂದಿದೆ, ಒಂದು ಒಂದು ಹತ್ತು ಪೀಸು ಎಕ್ಸ್ಟ್ರಾ ಪೀಸ್ಗಳಿದ್ದಾವೆ. ಸೊ ಅದನ್ನೆಲ್ಲವನ್ನು ಈ ಈ ಬಾಣಲಿ ಒಳಗಡೆಗೆ ಹಾಕಿದ್ದೀವಿ.
ಮಿಕ್ಸ್ ಮಾಡಬೇಕು.
ನೀಟಾಗಿ ಇದನ್ನೆಲ್ಲವನ್ನು ಫ್ರೈ ಮಾಡ್ಕೊಳ್ಬೇಕು.
ಇದೆಲ್ಲಿ
ಈಗ ನೀಟಾಗಿ ಏನು ಮಾಡಿ ಎಲ್ಲದನ್ನು ಮಿಕ್ಸ್ ಮಾಡಿ, ಅಲ್ಲಿ ಹಾಕಿರ್ತಕ್ಕಂಥ ಈರುಳ್ಳಿ, ಮೆಣಸಿನ್ಕಾಯಿ, ಇದಕ್ಕಿನ್ನೂ ಏನೇನೋ ಆಡ್ ಮಾಡಬೇಕು, ಈಗೆಲ್ಲ ಆಡ್ ಮಾಡ್ತೀವಿ ನೋಡ್ತಾ ಇರಿ.
ಇಲ್ಲಿ ಜಾಗನೇ ಆಗಲ್ಲ.
ಸೊ ಈ ಥರ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಒಂದು ಮುಕ್ಕಾಲು ಭಾಗ ಮುಕ್ಕಾಲು ಭಾಗ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಇಲ್ಲೇ ಬೆಳ್ ಬೇಯಬೇಕಿದು ಚಿಕನ್.
ತಡಿ ಒಂದು ಸೆಕೆಂಡ್ ತೆಗಿ. ಈ ಥರ ಸ್ವಲ್ಪ ಬೇಯಬೇಕು.
ಸೊ ಈ ರೀತಿನಲ್ಲಿ ನಿಧಾನಕ್ಕೆ ನಿಧಾನಕ್ಕೆ ಒಂದು ನಿಮಗೆ ಆಗಿರ್ತಕ್ಕಂಥ ಬಾಣಲಿಗಳು ದೊಡ್ಡವಾಗ್ಬೋದು ಅಥವಾ ಚ ಒಂದು ಮೀಡಿಯಮ್ ಆಗಿರ್ತಕ್ಕಂಥ ಬಾಣಲಿಗಳನ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ ಕೈ ಆಡೋದಕ್ಕೋಸ್ಕರ.
ಅದು ಬೇಯೋ ಅಷ್ಟರಲ್ಲಿ ನಾವು
ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ, ನಿಮ್ಗೆ ಎಷ್ಟು ರುಚಿಗೆ ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಟ್ಟು ನಿಧಾನಕ್ಕೆ ಕೈ ಆಡ್ತಾ ಹೋದ್ರೆ ಈಗ ನೀರು ಬಿಟ್ಕೊಳತ್ತೆ. ಈಗ ಚೆನ್ನಾಗಿ ನೀರೆಲ್ಲ ಸಹ ಹಿಂಗೋಗೋ ನಂಗೆ ಹಿಂಗೋಗೋ ಹಾಗೆ ನೀಟಾಗಿ ಎಲ್ಲ ಕೈ ಆಡ್ತಾ ಕೈ ಆಡ್ತಾ ಇರಬೇಕು.
ಅದು ಕೈ ಆಡಕ್ಕೆ ಬರಲ್ಲ, ತೆಗಿ ಆಮೇಲೆ ಒಂದು ಸ್ವಲ್ಪ ಆಮೇಲೆ ಮಾಡ್ದಂಗೆ
ಜಾಸ್ತಿ ಜೋರಾಗೆಲ್ಲ ಕೈ ಆಡೋಕೆ ಹೋಗ್ಬಾರ್ದು ಇದನ್ನು. ನೋಡಿ, ಈ ಥರನಲ್ಲಿ ನೀಟಾಗಿ ಅದು ಬೇಯೋದಕ್ಕೆ ಅವಕಾಶ ಮಾಡಿಕೊಡ್ತಾ ಅದನ್ನೆಲ್ಲವನ್ನ ಮಗ್ಚಾಕ್ತಾ ಪೀಸ್ಗಳಿಗೆಲ್ಲ ಕಡೆಗೂ ಹಬೆ ತಗೊಳ್ತಾ ಈ ರೀತಿಯಲ್ಲಿ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಸೊ ಅದೊಂದು ಕಡೆಗೆ ಬೇಯ್ತಾ ಇರುತ್ತೆ. ಈಗ ಒಂದು ತಪ್ಪಲೆ ತಗೊಳ್ಳಿ.
ಇಟ್ಕೊಂಡಿದ್ದೀನ ಹಾಲು ಲೋಟದಲ್ಲಿ
ಒಂದು ತಪ್ಪಲೆ ತಗೊಂಡು ಅದನ್ನು ಒಲೆ ಮೇಲೆ ಇಟ್ಕೊಂಡು ನಾವು ರೈಸ್ ಎಷ್ಟು ತೊಗೊಂಡಿದ್ದೀವಿ, ಒಂದು ಲೋಟ ರೈಸ್ ತೊಗೊಂಡಿದ್ದೀವಿ, ಮೂರು ಲೋಟ ನೀರು ಹಾಕಿ ಇದಕ್ಕೀಗ ಮೂರು ಗ್ಲಾಸು ತುಂಬ ಮೂರು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದಷ್ಟು ರುಚಿಗೆ ತಕ್ಕಷ್ಟು ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿಬಿಡಿ.
ಮೂರು ಲೋಟ ಹಾಕಿದ್ದೀನಿ. ಮ್ಯಾಲೆ ಇಟ್ಕೊಂಡಿರ್ತೀವ ಇಷ್ಟು ಹಾಕ್ತೀನಿ ಹೆಂಗೆ ಇಟ್ಕೊಂಡು ಅದು ಕೈ ಒಂದು ಸ್ಪೂನ್ ಹಾಕ್ತಾ
ಉಪ್ಪು ಆ್ಯಡ್ ಮಾಡಿ ಕಲ್ಲುಪ್ಪು ತಗೊಳ್ಳಿ, ಚೆನ್ನಾಗಿ ಕಾಯಲಿ. ಅದಕ್ಕೆ ಒಂದು ಸ್ಪೂನು ಅಥವಾ ಎರಡು ಸ್ಪೂನು ತುಪ್ಪವನ್ನು ಯೂಸ್ ಮಾಡಿ, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ತಗೊಳ್ಳಿ ತೋರಿಸು.
ನೆಕ್ಸ್ಟ್ ನಾವು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ವಲ್ಲ, ಆ ಪಲಾವ್ ಎಲೆ ಆಗ್ಬೋದು, ಅನಾನಸ್ ಹೂವು ಆಗ್ಬೋದು, ಚಕ್ಕೆ ಆಗ್ಬೋದು.
ಅದೆಲ್ಲ ಹಿಂದಗಡೆ ಅದು ಸ್ವಲ್ಪ ಕುದೀತಾ ಇರುತ್ತೆ.
ಸೊ ಇದನ್ನೆಲ್ಲವನ್ನು ಈ ನೀರೊಳಗಡೆ ಹಾಕಿ ಚೆನ್ನಾಗಿ ಅದೆಲ್ಲದು ಮಿಕ್ಸ್ ಆಗಲಿ, ಚೆನ್ನಾಗಿ ಕುದೀಲಿ ಎಲ್ಲ. ನೋಡಿ ಹೆಂಗೆ ಕುದೀತಾ ಇದೆ ಎಲ್ಲದು. ಸೊ ಅದರೊಳ ಅದರೊಳಗಡೆ ಇರ್ತಕ್ಕಂಥ ಎಲ್ಲ ಮಸಾಲೆ ಫ್ಲೇವರ್ಸ್ ಎಲ್ಲ ಅದಕ್ಕೆ ಬಿಟ್ಕೋಬೇಕು.
ಈಗ ನಾವು ನೆನೆ ಹಾಕಕ್ಕೆ ಇಟ್ಟಿದ್ವಲ್ಲ ಇದನ್ನು ಇದಕ್ಕೆ ಹಾಕ
ಈಗ ತೊಳೆದಿದ್ದ ತೊಳೆದಿಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನು ಇದ್ರೊಳಗೆ ಹಾಕಿ. ಈಗ ಒಂದು ಲೋಟ ಬಾಸುಮತಿ ರೈಸ್ ತೊಗೊಂಡಿದ್ವಲ್ಲ, ಆ ಬಾಸುಮತಿ ರೈಸನ್ನು ಇದ್ರೊಳಗೆ ಕಡೆಗೆ ನೀಟಾಗಿ ಆ ತಪ್ಪಲಿಗೆ ಡಂಪ್ ಮಾಡಿ ಚೆನ್ನಾಗಿ ತೊಳೆದು ಇದು ಅನ್ನ ಆಗುತ್ತೆ. ನೋಡಿ ಈಗ ಈ ಥರನಲ್ಲಿ ಒಂದಿಷ್ಟು ಮಸಾಲೆ ಎಲ್ಲ ಅದು ಮಿಕ್ಸ್ ಆಗಿ ನೀಟಾಗಿ ಅನ್ನ ಆಗಿ ಅದು ಚೆನ್ನಾಗಿ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಈಗ.
ಬಿಡಿ, ಆಫ್ ಮಾಡಿ ಅಷ್ಟೇ ಬಿಡು. ಮಿಕ್ಕಿದೆಲ್ಲ
ಸೊ ಅದು ಒಂದು ಕಡೆಗೆ ಬೇಯ್ತಾ ಇದೆ, ಇದು ಒಂದು ಕಡೆಗೆ ಆಗ್ತಾ ಇದೆ. ನೋಡಿ ಈ ಕಡೆಗೆ ಚಿಕನ್ನು ನೀಟಾಗಿ ಒಳ್ಳೆ ಒಳ್ಳೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಒಂದು ಫಿಫ್ಟಿ ಪರ್ಸೆಂಟು ಬೇಯೋವರೆಗೂ ಇದೇ ರೀತಿಯಾಗಿ ಬೇಯಿಸ್ಕೋಬೇಕು.
ಹಾಂ, ಅನ್ನ ನೋಡಿದು
ಇನ್ನೊಂದು ಕಡೆಗೆ ಅನ್ನ ಆಗ್ತಾ ಇದೆ, ಅದನ್ನು ಒಂದು ಕಡೆ ಕೈ ಆಡ್ತಾ ಇರಿ.
ಒಂದ್ಸಲಿ ಹಿಂಗೆ ಕೈ ಆಡಿ ಅದು ಬೇಯಕ್ಕೆ ಬಿಡಬೇಕು.
ಸೊ ಈ ರೀತಿನಲ್ಲಿ ಎಲ್ಲದು ಅದೆಲ್ಲ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇರಿ. ಒಂದು ಇದು ಅಷ್ಟೇ, ಇದನ್ನು ತೀರಾ ಮೆತ್ತಗೆ ಮಾಡಬಾರ್ದು, ಉದುದ್ರಾಗಿರಬೇಕು.
ನೀರು ತೋರಿಸಿ.
ಈ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲೆಲ್ಲ ಬಾಸುಮತಿ ರೈಸ್ಗಳು ನೀವು ನೋಡಿರ್ತೀರ ಎಷ್ಟು ಉದು ಉದುರಾಗಿರುತ್ತೆ ಅಂತ.
ಇದು ಚೆನ್ನಾಗಿ ನೀರೆಲ್ಲ
ಜೊತೆಗೆ ಈ ಮುಸ್ಲಿಮ್ಸ್ ಎಲ್ಲ ಮಾಡುವಂತಹ ಒಟ್ಟು ಬಿರಿಯಾನಿಗಳನ್ನು ನೋಡಿರ್ತೀರ ಹೋಟೆಲ್ಗಳಲ್ಲಿ.
ಹೆಂಗೆ
ಸೊ ಅದಕ್ಕೆ ನೋಡಿ, ಇದಕ್ಕೀಗ ಒಂದಿಷ್ಟು ಮಸಾಲೆ ಐಟಮ್ಗಳನ್ನು ಆ್ಯಡ್ ಮಾಡ್ಕೊಂಡು, ಗರಂ ಮಸಾಲೆ ಒಂದು ಸ್ಪೂನ್ ಗರಂ ಮಸಾಲೆ ಹಾಕಿದ್ದೀವಿ.
ತುಂಬ ಹಾಕ್ಬೇಕಿತ್ತ ಕಾಣಿಸ್ತಾ ಇತ್ತಲ್ಲ ಅಂತ ಮಾಡ್ಬಿಡಿ.
ಯಾವುದಕ್ಕೆ ಹೇಳಿ, ಈ ಚಿಕನ್ಗೆ ಫ್ರೈ ಮಾಡ್ತಾ ಇದ್ವಲ್ಲ ಅದಕ್ಕೆ.
ಇಷ್ಟು ಮಾತ್ರ ಇದನ್ನು ಹಾಕ್ತಾಯಿದ್ದೀನಿ.
ಜೊತೆಗೆ ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಬೇಕು.
ಹೋಗ್ಬೇಕು ನೋಡೋಣ, ಮತ್ತೆ ಹೋದಾಗ
ಸೊ ಇದನ್ನು ಈಗ ನೀಟಾಗಿ ಕೈ ಆಡ್ತಾ ಹೋಗ್ಬೇಕು, ಇದೆಲ್ಲದಕ್ಕೂ ಮಿಕ್ಸ್ ಆಗಬೇಕೀಗ. ನೋಡಿ, ಇದಕ್ಕೆ ಇಷ್ಟೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ಗಳಿದೆ. ನೋಡಿ, ಈಗ ಒಳ್ಳೆ ಕಲರ್ ಬರ್ತಾ ಇದೆ. ನೋಡಿ, ಇಲ್ಲ ಕಲರ್ ಹೆಂಗೆ ಕಾಣ್ತಾ ಇದೆ ಈಗ. ಒಳ್ಳೆ ಅರಿ ಅರಿಶಿನ ಪುಡಿ ಹಾಕ್ಬಿಟ್ಟು ಒಳ್ಳೆ ಕಲರ್ ಕೊಡುತ್ತೆ. ಅದೀಗ ಯಾವುದೇ ಕಲರ್ಗಳನ್ನು ಆ್ಯಡ್ ಮಾಡಬೇಕಾಗಿ ಆ್ಯಡ್ ಮಾಡೋದು ಬೇಕಾಗಿಲ್ಲ.
ಎರಡು ಒಂದು
ಬೇರೆ ರೀತಿಯಾಗಿರ್ತಕ್ಕಂಥ ಪಾಕೆಟಲ್ಲಿ ಬರುವಂಥ ಒಂದಿಷ್ಟು ಫುಡ್ ಟೇಸ್ಟ್ ಫುಡ್ ಎಲ್ಲ ಏನು ಆ್ಯಡ್ ಮಾಡೋಂಗೇ ಇಲ್ಲ.
ಮೊಸರು ಹಾಕಿಲ್ಲ ನಾನು. ಹಾಕ್ಬೇಕಾ ಮೊಸರು?
ಒಂದೇ ಒಂದು ಟೊಮೊಟೊ ಹಚ್ಕೊಂಡು ಇಟ್ಕೊಂಡಿದ್ಮೇಲೆ ಆ ಟೊಮೊಟೊ ಆ್ಯಡ್ ಮಾಡಿ.
ಹ್ಞೂ, ಮೊಸರು ಹಾಕ್ಬೇಕಾ?
ಈಗ ಮೊದಲೇ ಆ್ಯಡ್ ಮಾಡೋಕೆ ಹೋಗ್ಬೇಡಿ, ಆ ನಂತರದಲ್ಲಿ ಆ್ಯಡ್ ಮಾಡಿ.
ವಿಡಿಯೋ ತೋರಿಸ್ತೀನಿ ತಡಿ ಮೊಸರು.
ನೋಡಿ, ಈಗ ಒಂದು ಟೊಮೊಟೊವನ್ನು ಆ್ಯಡ್ ಮಾಡಿದ್ವಿ. ಆ ಟೊಮೊಟೊವನ್ನು ಈಗ ನೀಟಾಗಿ ಅದು ಸಹ ಎಲ್ಲ ಕಡೆಗೂ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಇದೆಲ್ಲ ಬೇಯಬೇಕು. ಅಷ್ಟರಲ್ಲಿ ಅನ್ನದ ನೋಡೋಣ.
ಈಗ ಚೆನ್ನಾಗಿ ಅದು ಸಹ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಬೇಕು.
ಬೆಂದಿದೆ ನೈಂಟಿ ಪರ್ಸೆಂಟ್.
ನೋಡಿ, ಅನ್ನ ಚೆಕ್ ಮಾಡ್ತಾಯಿದ್ದೀವಿ, ಅನ್ನ ಬೆಂದೈತಾ ಇಲ್ವಾ.
ಈ ಥರ ಬೆಂದಿದ್ರೆ ಸಾಕು.
ಇದು ಅಷ್ಟೇ, ತೀರಾ ಬೇಯಂಗೂ ಇಲ್ಲ, ಅದಿನ್ನೂ ಸ್ವಲ್ಪ ನೀರು ನೀರು ಇದ್ದಂಗೆ ಏನು ಮಾಡಬೇಕು ನಾವು ಅದನ್ನು ಇಳಿಸ್ಬಿಡ್ಬೇಕು.
ಒಂದು ಬಂದರೆ ಒಲೆ ಆರಿಸ್ಬಿಟ್ಟು ಆಫ್ ಮಾಡ್ಬೋದು.
ಒಂದು ಸ್ವಲ್ಪ ನೀರು ನೀರು ಇರಬೇಕು, ಒಂದು ಸೆವೆಂಟಿ ಪರ್ಸೆಂಟು ಬೆಂದಿರಬೇಕಷ್ಟೆ.
ಕೊತ್ತಂಬರಿ ಸೊಪ್ಪನ್ನ
ಸೊ ನೋಡಿ, ಚಿಕನ್ ರೆಡಿ ಆಗಿದೆ.
ಅಷ್ಟು ರೆಡಿ ಆಗುತ್ತೆ, ಅನ್ನ ರೆಡಿ ಆಗುತ್ತೆ.
ಅದಕ್ಕೊಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು, ಆ ಒಂದು ಒಂದು ಇಡೀ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿ ಮತ್ತೆ ಅದನ್ನು ಕೈ ಆಡ್ತಾ ಇದ್ದೀವಿ.
ಈಗ ದಮ್ ಕಟ್ತೀನಿ. ಈಗ ಅಷ್ಟೇ, ದಮ್ ಕಟ್ಟಿದ್ರೆ ಆಯಿತು.
ಇದು ರೆಡಿ ಆಗಿದೆ. ಈಗ ಇದು ರೆಡಿ ಆಗಿದೆ.
ಅನ್ನ
ಈ ಕಡೆಗೆ ರೈಸ್ ರೆಡಿ ಆಗಿದೆ. ಸೊ ಏನು ಮಾಡಬೇಕೀಗ, ಕೊನೆಯದಾಗಿ ದಮ್ ಕಟ್ಟಬೇಕಷ್ಟೇ, ಈಗ ಬೇರೆ ಇನ್ನೇನಿಲ್ಲ, ದಮ್ ಕಟ್ಟಬೇಕು. ಸೊ ದಮ್ ಕಟ್ಟೋ ವಿಧಾನ ನೋಡಿ ಈಗ ಹೆಂಗೆ ಮಾಡ್ತಾ ಇದೀವಿ ನೋಡು.
ಯಾವುದು ಕಟ್ಟ ಬೆಂಚಿ ಸ್ಟವ್ ಹಚ್ಚಿ ಕುಕ್ಕರಲ್ಲಿ
ನಮ್ಮ ಮನೆಯಲ್ಲಿ ರೊಟ್ಟಿ ಹಂಚಿದೆ, ನಾವೇನು ದೊಡ್ಡದಾಗಿ ಏನು ತಗೊಂಡಿಲ್ಲ, ರೊಟ್ಟಿ ಹಂಚು ತಗೊಂಡಿದ್ದೀವಿ. ರೊಟ್ಟಿ ಹಂಚು ಎಲ್ಲರ ಮನೆಗೂ ಇದ್ದೇ ಇರುತ್ತೆ. ಅದ್ರ ಮೇಲೆ ಕಿ ತವಾ ಇಡ್ತಾ ಇದೀವಿ ನೋಡಿ, ಇಲ್ಲಿ ಈ ಬಾಣಲಿ ಇಡ್ತಾ ಇದೀವಿ, ಆ ಬಾಣಲಿಯನ್ನು ಇಟ್ಟಿದ್ದೀವಿ ನೋಡಿ ಈಗ.
ಈ ಥರ ಬಾಣಲೆ ಇಕ್ಕಿ ತುಪ್ಪ ಹಾಕ್ಬೇಕೀಗ. ತುಪ್ಪದಲ್ಲಿ
ಸೊ ಇದಕ್ಕೆ ಇದ್ರ ಮೇಲ್ಗಡೆ ಹೆಂಗೆ ನಾವು ಇದನ್ನ ಕಟ್ಟೋದು, ಈಗ ದಮ್ ಕಟ್ಟೋದು ನೋಡಿ.
ತುಪ್ಪ ಸೌಂಡ್
ಈಗ ಹಂತ ಹಂತವಾಗಿ ಲೇಯರ್ಗಳನ್ನು ಜೋಡಿಸ್ಕೊಂಡು ಜೋಡಿಸ್ಕೊಂಡು ನಾವೇನು ಮಾಡಬೇಕು, ಇದಕ್ಕೆ ನಾವು ದಮ್ ಕಟ್ಟಬೇಕು. ಈಗ ಅಡೆಗೆ ಒಂದು ಸ್ಮಾಲ್ ಸಣ್ಣದಾಗಿರ್ತಕ್ಕಂಥ ಉರಿ ಕೊಟ್ಟಿರಬೇಕು ದಮ್ ಕಟ್ಟಬೇಕಾದ್ರೆ.
ಸ್ವಲ್ಪ ಬಿಡಬೇಕು,
ಸೊ ಅದಕ್ಕೆ ಮೊದಲು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀವಿ ನೋಡಿ, ಅದು ಅದು ಇಡಿಬಾರ್ದು ಅಂತ ಅಷ್ಟೇ.
ತೋರಿಸ್ಬೇಡ ಬಿಡು,
ಯಾಕೆಂದರೆ ಇದು ಲೋ ಫ್ಲೇಮಲ್ಲಿ ಅಡೆಗೆ ಉರಿತಾನೆ ಇರುತ್ತೆ.
ಆಫ್ ಮಾಡು.
ಸೊ ಅದಕ್ಕೆ ಮೊದಲು ಒಂದು ಸೌಟ ಅಥವಾ ಒಂದಿಷ್ಟು ಅನ್ನವನ್ನು ತಗೊಳ್ಬೇಕು. ಆ ಅನ್ನ ಏನಿರುತ್ತೆ ರೈಸು, ಸೊ ಅದನ್ನು ಒಂದು ಭಾಗ, ಆ ತಳಭಾಗ ಏನಿರುತ್ತೆ ಆ ಬಾಣಲೆ ತಳಭಾಗದಲ್ಲಿ ಅದು ಮುಚ್ಕೊಳಂಗೆ ಕರೆಕ್ಟಾಗಿ ಒಂದು ಲೇಯರ್, ಒಂದೊಂದೇ ಲೇಯರ್ ಲೇಯರ್ ಲೇಯರ್ಗಳನ್ನು ಹಾಕ್ಕೊತ ಹೋಗ್ಬೇಕು.
ಒಂದು ಲೇಯರಲ್ಲಿ ಅನ್ನ ಈ ಥರ ಹಾಕ್ಕೊತಾ ಇದ್ದೀನಿ. ಈಗ ಗ್ರೇವಿ ಹಾಕೋಣ.
ಬಾಣಲಿ ಎಷ್ಟಿರುತ್ತೋ ಅಷ್ಟು ಲೇಯರ್ಗಳನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ.
ಈ ಥರ ಚೆನ್ನಾಗಿ
ಸೊ ನೋಡಿ, ಈಗ ತಗೊತಾ ಇದ್ದೀವಿ ಮಟನನ್ನು ತಗೋ, ಚಿಕನ್ ಏನು ತೊಗೊಂಡಿದ್ದೀವಿ ಆ ಚಿಕನ್ ಇದೆ ಅಂದಲ್ಲ, ಅದನ್ನೆಲ್ಲವನ್ನು ಒಂದು ಇಷ್ಟು ಪೀಸು, ಒಂದು ಅರ್ಧ ಭಾಗನೋ ಮುಕ್ಕಾಲು ಭಾಗನೋ ಈ ರೀತಿಯಾಗಿ ಪೀಸ್ಗಳನ್ನು ಮಾಡ್ಕೊಳ್ಳಿ ನೀವು.
ಒಂದು ಎರಡು ಲೇಯರ್ ಮಾಡ್ತೀನಿ ಅಷ್ಟೆ.
ಇಲ್ಲೊಂದು ಒಂದು ಐದಾರು ಪೀಸ್ ಹಾಕ್ತಾ ಇದೀವಿ ನೋಡಿ. ಈಗ ಒಂದು ಐದಾರು ಪೀಸು, ಒಂದು ಏಳೆಂಟು ಪೀಸ್ ಹಾಕ್ಬೋದು. ಒಂದು ಏಳೆಂಟು ಪೀಸ್ ಹಾಕ್ಬಿಟ್ಟು ಆ ಲೇಯರ್ಗಳಲ್ಲಿ ಹಂಗೆ ಅಲ್ಲೊಂದಿಷ್ಟು ಪುದೀನ ಸೊಪ್ಪು ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಸ್ವಲ್ಪ ಉದುರಿಸಿ ಹಾಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಸ್ವಲ್ಪ ಪುದೀನ.
ಸೊ ನೋಡಿ, ಇಲ್ಲೇನು ಕೈ ಆಡ್ಕೂಡ್ದು, ಆಮೇಲೆ ಕೈ ಆಡ್ಬಿಟ್ಟಿಟ್ಟು ಹಾಕ್ಬಿಟ್ಟು ಸೊ ಆ ಪೀಸಿನ ಮೇಲೆ ಇನ್ನೊಂದು ಲೇಯರ್ ರೈಸ್ ಹಾಕಿ, ಇನ್ನೊಂದು ಲೇಯರ್ ರೈಸ್ ಹಾಕಿ ರೈಸ್ ಹಾಕ್ಬಿಟ್ಟು, ಇದು ಬಾಸುಮತಿ ರೈಸು ತುಂಬ ಚೆನ್ನಾಗಿ ಉದುದುರಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ತಿನ್ನೋದಕ್ಕೆ ಅವಕಾಶ ಆಗುತ್ತೆ, ತಿನ್ನೋದಕ್ಕೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ರೀತಿ ಮಾಡಿದರೆ.
ಈಗ ಇನ್ನೊಂದು ಲೇಯರು ಈ ಥರ ಕಂಪ್ಲೀಟ್ ಆಗಿ ಥರ ಈ ಥರ
ನೋಡಿ, ಹಾಂ ಇನ್ನೊಂದು ಲೇಯರ್, ಈಗ ಇನ್ನೊಂದು ಲೇಯರ್ ಚಿಕನ್ ಹಾಕಿ. ಈಗ ಇನ್ನೊಂದು ಲೇಯರ್ ಇರುವಂಥ ಒಂದಿಷ್ಟು ಚಿಕನ್ ನಾವು ಎರಡು ಲೇಯರ್ ಮಾಡ್ಕೊಳ್ತಾ ಇದೀವಿ ಅಷ್ಟೇ. ಎರಡು ಲೇಯರ್ ಮಾಡ್ಕೊತಾ ಇದ್ದೀವಿ. ನೀವು ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದು, ಒಂದು ಕೆ ಜಿ ನಾಲ್ಕು ಕೆ ಎರಡು ಕೆ ಜಿ ಹಿಂಗೆಲ್ಲ ಮಾಡ್ಕೊಂಡು ಇನ್ನೂ ಲೇಯರ್ಗಳನ್ನ ಜಾಸ್ತಿ ಮಾಡ್ಬೋದು. ನೋಡಿ, ಹೀಗೆ ಅಲ್ಲಿರ್ತಕ್ಕಂಥ ಮಸಾಲೆಯಲ್ಲಿ ಆಡ್ ಮಾಡಿ ರೆಡಿ ಆಗಿರ್ತಕ್ಕಂಥ ಚಿಕನನ್ನು ಹಾಕಿವಿ. ಸೊ ಅದಕ್ಕೆ ಅದ್ರ ಮೇಲ್ಗಡೆಗೆ ಇನ್ನೊಂದಿಷ್ಟು ಪುದೀನ ಸೊಪ್ಪು ಮತ್ತೊಂದು ಕೊತ್ತಂಬರಿ ಸೊಪ್ಪು ಈ ರೀತಿಯಾಗಿ ನೀಟಾಗಿ ಉದುರಿಸ್ಬಿಟ್ಟು ಇದ್ರ ಮೇಲ್ಗಡೆಗೆ ಈಗ ಇನ್ನೊಂದು ಲೇಯರನ್ನು ರೈಸನ್ನು ಹಾಕಿದ್ರೆ ಮುಗೀತಷ್ಟೆ. ನೋಡಿ, ಇರ್ತಕ್ಕಂಥ ಒಂದಿಷ್ಟು ರೈಸು, ಕೊನೆಯ ರೈಸ್ ಏನಿತ್ತಲ್ಲ ಇರುವಂಥದ್ದು, ಆ ರೈಸನ್ನು ಇದ್ರ ಮೇಲ್ಗಡೆ ಹಾಕ್ತಾ ಇದೆ ನೋಡಿ. ಇದ್ರ ಮೇಲ್ಗಡೆ ಹಾಕಿ ನೀಟಾಗಿ ಏನು ಮಾಡಿ ಅದನ್ನೆಲ್ಲವನ್ನು ಕ್ಲೋಸ್ ಮಾಡಿ. ನೋಡಿ, ಆ ಪೀಸ್ಗಳು ಯಾವುವು ಕಾಣ್ತಾ ಇಲ್ಲ ಈಗ. ಸೊ ಅದ್ರ ಮೇಲ್ಗಡೆಗೆಲ್ಲ ರೈಸ್ ಇದೆ. ಎರಡು ಹಂತಗಳಲ್ಲಿ ಎರಡು ಸ್ಟೆಪ್ಪಲ್ಲಿ ನಾವು ಈ ರೈಸನ್ನು ಮಾಡಿದ್ವಿ. ಅದ್ರ ಮೇಲ್ಗಡೆಗೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ, ತುಪ್ಪವನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದ್ರ ಸುತ್ತಲೂ ಹಾಕಿ, ಇಲ್ಲಾಂದ್ರೆ ಹಾಗೆ ಹಾಕಿ ಅದೆಲ್ಲ ಕರಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಪ್ಪ ಮಾತ್ರ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಇದು ಅರ್ಧ ಕಪ್ಪು ಬೇಯಿಸ್ಕೊಂಡಿರೋದ್ರಲ್ಲಿ ಇಷ್ಟು ಮಿಕ್ಕಿದ್ದು.
ಇನ್ನು ಆ ನೀರನ್ನು ಎತ್ತಿಟ್ಕೊಂಡಿರಿ ನೋಡಿ, ಅದನ್ನ ಹೇಳ ಹೇಳೋದು ಮರ್ತೆ.
ಇದನ್ನು ಮೇಲೆ
ಆ ನೀರನ್ನು ಎತ್ತಿಟ್ಕೊಂಡು ಆ ನಂತರದಲ್ಲಿ ಅದೇ ನೀರನ್ನು ಸ್ವಲ್ಪ ಆ್ಯಡ್ ಮಾಡಿ, ಆ ರೈಸ್ಗೆ ಇಟ್ಟಿರ್ತೀವಲ್ಲ ನೀರು, ಆ ನೀರನ್ನು ಸ್ವಲ್ಪ ಎತ್ತಿಟ್ಕೊಂಡು ಅಥವಾ ಬೇರೆ ನೀರು ಹಾಕ್ಬೋದು, ಏನು ತೊಂದರೆ ಇಲ್ಲ.
ಅಕ್ಕಿ ಬೇಯೋದು
ಆ ನೀರನ್ನು ಅದಕ್ಕೆ ಸ್ವಲ್ಪ ಹಾಕಿ ಲೋ ಫ್ಲೇಮಲ್ಲಿ ಕೊಟ್ಬಿಟ್ಟು ಇದನ್ನು ಕ್ಲೋಸ್ ಮಾಡಬೇಕು.
ಈಗ ವೆಯ್ಟ್
ನೋಡಿ, ಇದನ್ನು ಕ್ಲೋಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಓಪನ್ ಮಾಡೋಂಗಿಲ್ಲ.
ನಾನು ವೆಯ್ಟ್ ಇರಲ್ಲ.
ನೀಟಾಗಿ ಕ್ಲೋಸ್ ಮಾಡಿ ಮಿನಿಮಮ್ ಒಂದು ಹತ್ತು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಏನು ಮಾಡಬೇಕು, ಇದು ಚೆನ್ನಾಗಿ ದಮ್ ಆಗಬೇಕು. ದಮ್ ಕಟ್ಟೋದು ಅಂದರೆ ಈ ರೀತಿಯಾಗಿ ದಮ್ ಕಟ್ಟುವಂಥದ್ದಾಗುತ್ತೆ. ಇನ್ನು ಕೆಲವರು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಏನೋ ಭಾರ ಇಡ್ತಾರೆ, ಹಿಂಗೆಲ್ಲ ದೊಡ್ಡ ದೊಡ್ಡದಾಗಿ ಮಾಡ್ಬೇಕಾರೆಲ್ಲ ಮಾಡ್ತಾರೆ. ಚಿಕ್ಕದಾಗಿ ಮನೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಏನು ಮಾಡಿದ್ವಿ ನಾವು, ಫ್ಲೇಮಲ್ಲಿ ದಮ್ ಕಟ್ತಾ ಇರ್ತಕ್ಕಂಥದ್ದು. ನೋಡಿ, ಆ ಲೋಟಗಳನ್ನು ಇಟ್ಟಿರ್ತಕ್ಕಂಥದ್ದು ಏನು ಅಂದರೆ ಅದು ಗಾಳಿ ಆಚೆ ಹೋಗಬಾರ್ದು, ಅಲ್ಲೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಸೊ ನೋಡಿ, ಈಗ ತೆಗಿತಾ ಇದ್ದೀವಿ. ನೋಡಿ ಯಾವ ಥರ ಅದು ಆ ಹೊಗೆ ಬರ್ತಾ ಇದೆ, ಚೆನ್ನಾಗಿ ದಮ್ ಹಿಡ್ದಿದೆ, ಎಲ್ಲದಕ್ಕೂ ಚೆನ್ನಾಗಿ ಮಸಾಲೆ ಎಲ್ಲ ಆಗಿದೆ. ಅದು ಚಿಕನ್ಗೂ ಆಗ್ಬೋದು, ರೈಸ್ಗೂ ಆಗ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ಒಳ್ಳೆಯ ಫ್ಲೇವರಲ್ಲಿ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ನೋಡಿ, ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಈ ರೀತಿ ಆಗ್ತದೆ ವಿಭಿನ್ನವಾಗಿರ್ತಕ್ಕಂಥ ಒಂದಿಷ್ಟು ಬಿರಿಯಾನಿಯನ್ನು ಮಾಡಿದ್ದಂಥದ್ದು.
ಪ್ಲೇಟ್ ಆ ಕಡೆ ತೋರಿಸ್ಬೇಕು.
ಹೋಟೆಲ್ ಸ್ಟೈಲ್ ಆಗ್ಬೋದು, ರೆಸ್ಟೋರೆಂಟ್ ಸ್ಟೈಲ್ ಆಗ್ಬೋದು, ಯಾವುದಕ್ಕೂ ಕಡಿಮೆ ಇಲ್ಲ. ಆ ರೀತಿಯಾಗಿರ್ತಕ್ಕಂತಹ ಒಂದು ಬಿರಿಯಾನಿಯನ್ನು ಮಾಡಿದ್ದಂಥದ್ದು. ಸೊ ನೀವು ಒಂದ್ಸಲಿ ಮನೆಗೆ ಟ್ರೈ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ, ಈಗ ಟೇಸ್ಟ್ ನೋಡ್ತಾ ಇದ್ದಾರೆ, ತಟ್ಟೆಗೆ ಹಾಕಿ ಸರ್ವ್ ಮಾಡ್ಕೊತಾ ಇದ್ದಾರೆ.
ಕನಿಸನ
ನೋಡಿ ಯಾವ ಥರ ಸಿಗ್ತಾ ಇದೆ ರೈಸು. ಈ ಕುಕ್ಕರಾಗ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಹಾಕಿಬಿಡ್ತಾರೆ ನೋಡಿದ್ದೀರಾ, ಅದೊಂಥರ ಮಾಡ್ತಾರೆ, ಅದು ಒಂಥರ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ, ಅದಕ್ಕಿಂತಲೂ ಚೆನ್ನಾಗಿರುತ್ತೆ ತಿನ್ನೋದಕ್ಕಾಗಲಿ ಮಕ್ಕಳಿಗಾಗಲಿ.
ನಿಲ್ಸನ
ಮನೆಯಲ್ಲಿ ಮಕ್ಕಳಂತೂ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ನೋಡಿ ಲೆಗ್ ಪೀಸ್ ಹೆಂಗೆ ಬಂದಿದ್ದಾವೆ. ಈ ಈ ಥರ ಲೆಗ್ ಪೀಸು ಅದ್ರಲ್ಲಿ ಬರೋದಿಲ್ಲ, ಬೇರೆ ಥರ ಮಾಡಿ ಯಾವುದೇ ಕಾರಣಕ್ಕೂ ಈ ಥರ ಲೆಗ್ ಪೀಸು ಮಕ್ಕಳು ಹಂಗೆ ಕೈಯಲ್ಲಿ ಹಿಡ್ಕೊಂಡು ತಿನ್ನಂಗೆ ಬರೋದೇ ಇಲ್ಲ. ಸೊ ಹೀಗೆ ಅದ್ಭುತವಾಗಿ ಒಳ್ಳೆಯ ರೆಸಿಪಿ ಇದು, ಒಳ್ಳೆ ಚೆನ್ನಾಗಾಗುತ್ತೆ, ಒಳ್ಳೆ ಟೇಸ್ಟಿಯಾಗುತ್ತೆ. ಮಕ್ಕಳು ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಇಷ್ಟಪಡ್ತಾರೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ಮಿಸ್ ಮಾಡಬೇಡಿ, ಟ್ರೈ ಮಾಡಿ, ಕಾಮೆಂಟ್ ಮಾಡಿ ಹೇಗೆ ಬಂತು ಅಂತ.
ಮಾಡ್ಬಿಟ್ರೆ ಹೊಟ್ಟೆ ತುಂಬುತ್ತಾ.
ಇದು ಇವತ್ತಿನ ಬಿರಿಯಾನಿ, ನಮ್ಮದೇ ಸ್ಟೈಲ್ ಬಿರಿಯಾನಿ ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ.